ಏನಿದು ಭಾಳ ಡೀಪ್ ಡಿಸ್ಕಷನಲ್ಲಿ ಇದ್ರಿ? ಏನು ಮೀಟಿಂಗ್ ಸೇರ್ಕೊಬಿಟ್ಟಿದ್ರಿ ಎಲ್ಲ? ಬಾ ಓ ಬಪ್ಪ ಬಾ.
ನಿಂದೆ ಕಣಪ್ಪ ಮೀಟಿಂಗು, ನೀನು ಮಾಡಿರೋ ಕೆಲಸಕ್ಕೆ ಮೀಟಿಂಗ್ ಸೇರ್ಕೊಂಡಿರೋದು.
ಏನು ನಿಂಗಮ್ಮವ್ರು ಗರಂ ಆಗವ್ರೆ? ಗೋವಿಂದಣ್ಣ ಯಾಕಣ?
ಯಾಕೆ ಅಂದ್ರೆ ಯಾಕೆಂತ ಅವನೇನ್ಲ ಕೇಳಿಯೇ? ನಿನ್ನಿಂದ ಏನು ಮನೆಯೊಳಗೆ ನಿಮ್ದಾಗಿರ್ಬೇಕೋ ಇರಬಾರ್ದು? ಅಲ್ಲ, ನಿನ್ ದುಡ್ಡಿದ್ರೆ ನೀನು ಏನಾರು ಮಾಡ್ಕಪ್ಪ, ಕಂಡವ್ರ ದುಡ್ಡು ಮೇಲೆ ನೀನು ನಿನ್ಗೇನು ಅಧಿಕಾರ ಇರೋದು?
ಓ ಸರಿ ಕಂದ್ಬಿಡು. ಯಾಕೆ ಏನಾಯ್ತು ತಾತ? ಏನು? ಓ ಏನಿಲ್ಲ ಕಣಪ್ಪ, ಅದೇ ಇವಳು ಗಂಗಂಟಿ ನಿಮ್ಮ ಗಂಡನಿಗೆ ಹಾಸ್ಪಿಟ್ಲ್ ಕಟ್ಟಕ್ಕೆ ಅಂದ್ಬಿಟ್ಟು ಗೋವಿಂದನ ದುಡ್ಡೇನೋ ಎತ್ಕೊಂಡಿದ್ದೀ ಅಂತಲ್ಲ. ಓಹೋ ಸರಿ, ಅದಕ್ಕೇನೀಗ? ಏನ್ಲ ಏನು ಅದಕ್ಕೇನು ಅಂದರೆ ಏನು ನಿಂದೆ ಆಗೋಯ್ತಾ ಅಲ್ಲವ? ಏನು ಮಾತಾಡ್ತೀಯ ಅದಕ್ಕೇನು ಅಂತ ಎಷ್ಟು ಕೇರ್ಲೆಸ್ ಆಗಿ ಮಾತಾಡ್ತಾ ಇದೀನಿ ನೋಡು ನೀನು. ಅದಕ್ಕೇನು ಇಲ್ಲ ಕಣಪ್ಪ, ನಿನ್ ಇಷ್ಟ ಬಂದಾಗ ನೀನು ಏನಾರು ಮಾಡ್ಬೋದು ಅನ್ಕೊಂಡಿದ್ಯಾ? ಅಣ್ಣ ನ್ಯಾಯವಾಗಿ ಮಾತಾಡ್, ನಾನು ಏನು ಮಾಡಿದ್ದ ನಿಂಗೆ? ಏನು ಮಾಡಿದನು ಇದೇನು ಹಿಂಗೆ ಮಾತಾಡ್ತಾ ಇದೀನಿ ನೀನು?
ಅಲ್ಲಕಲ್ಲ, ನಿಂಗೆ ಬುದ್ಧಿ ಇಲ್ಲ ನಿನಗೆ? ಯಾಕೆ ಅವನು ಅದೇನೋ ಶುಂಠಿ ಮಾರ್ಬಿಟ್ಟು ಇಬ್ರು ದುಡ್ಡು ಹಂಚ್ಕೊಳ್ಳಿ ಅನ್ಬಿಟ್ಟು ಕೊಟ್ಟಿದ್ದ ದುಡ್ಡ ಬ್ಯಾಂಕಲ್ಲಿ ಮಡಿಕೊಂಡಿದಂತಲ್ಲ, ಅವನ ಅಕೌಂಟ್ಗೆ ಹಾಕಿದಂತಲ್ಲ.
ಹ್ಞೂ ಹಾಕಿದ್ದೆ, ಈಗಿಲ್ಲ ಅಂತ ಯಾರು ಹೇಳ್ದರು?
ಮತ್ತೆ ಆ ದುಡ್ಡ ನೀನು ಕೊಡೋದಿದ್ರೆ ನಿನ್ನ ದುಡ್ಡ ಸಹಾಯಜಿತ ದುಡ್ಡ ಇದಿರ ಕೊಡಬೇಕು, ಇಲ್ವಾ ಟ್ಯಾಪ್ಗೆ ಸುಮ್ಮನೆ ಇರಬೇಕು. ಅದೇ ನಂಗೆ ನೀನು ಅವ್ನು ಹೇಳ್ದಂಗೆ ಕೇಳ್ದಂಗೆ ಅವ್ನ ಅಕೌಂಟಿನ ತಗೊಂಡಿದ್ದಿ ಅಂತಲ್ಲ.
ಓ ಸರಿ ಬಿಡು. ಅಲ್ಲ ಕಣಜ್ಜಿ, ಅವತ್ತು ನೋಡಿದ್ರಿ ಅಂತ ಸೀರಿಯಸ್ ಗೊತ್ತಾ, ನನ್ನ ಜೋಬಲ್ಲಿ ಒಂದು ರೂಪಾಯಿ ದುಡ್ಡಿಲ್ಲ. ಅವ್ರು ಫೋನ್ ಮಾಡಿದ್ರಲ್ಲ ಅಜ್ಜರು, ನೀನು ನೀನೇ ತಾನು ಮಾಡಿದ್ದು?
ಹ್ಞೂ ನಾನೇ ಮಾಡಿದೆ.
ಮತ್ತು ದುಡ್ಡು ತಗೊಬಂದ್ಬಿಟ್ಟಿದ. ನನ್ನ ಜೋಬಲ್ಲಿ ಒಂದು ರೂಪಾಯಿ ಕಾಸಿದ್ದಿತ್ತಿಲ್ಲ. ಅಲ್ಲಿ ಡಾಕ್ಟ್ರ್ ಏನಾದ್ರು ಗೊತ್ತಾ, ಈ ಕೊಟ್ಟ ಗಂಟವ ನಾವು ಆಪ್ರೇಷನ್ ಮಾಡೋಕ್ಕಿಲ್ಲ ಅಂದರು. ನಾನು ಸುಮ್ಮನೆ ಹಂಗಂದಿದ್ದು ಕೊನೆಯಲ್ಲಿ ಕಟ್ತೆ ಅಂತ ಮೊದಲೇ ಕಟ್ಸ್ಕೊಂಡಿದ್ರು. ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಬೇಕು ಅಂದ್ಬಿಟ್ಟು ಕಟ್ಸ್ಕೊಂಡ್ರು. ತಿರ್ಗಾ ಆಮೇಲಿನ ತಿರ್ಗಾ ಕಾಸು ಕಟ್ತೆ ಐವತ್ತು ಸಾವಿರ ರೂಪಾಯಿ ದುಡ್ಡ ಗೊತ್ತಾ. ಸುಮ್ಮನೆ ಅವರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ನಾನು ಹೇಳಿಲ್ಲ. ಹಾಗೆ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಎಪ್ಪತ್ತೈದು ಸಾವಿರ ರೂಪಾಯಿ ಎತ್ಕೊಂಡಿದ್ದೆ. ಆ ಸಮಯದಲ್ಲಿ ಕೇಳ್ಕೊಂಡು ಕೂತ್ಕೋಬೇಕಾಗಿತ್ತ, ಎ ಟಿ ಎಮ್ ಇತ್ತಲ್ಲಿ ತಗೊಂಡೆ. ಯಾಕೆ ನಾನು ಅಂತದ್ದು ಏನು ಮಾಡೇ ಇಲ್ಲ ಬಂಗಾರೆ? ಏನ ಏನು ಮಾಡ್ಸಕ್ಕಾಗಿದ್ದಿಲ್ಲ ಅಂತಂದ ನೀನು? ಏನು ಮಾಡಬಾರ್ದು ಅಂತದ್ ಮಾಡಿದ್ದೀನಿ ನೀನು? ಓ ಏನು ಮಾಡೇ ಇಲ್ಲ ಬಿಡು, ನಾನು ಏನು ಮಾಡಿಲ್ಲ ಕತೆ. ಸರಿ, ಲಕ್ಷದ ನಲ್ವತ್ತು ಸಾವಿರ ಆಯ್ತು, ಅದ್ರಲ್ಲಿ ನಂದು ಭಾಗ ಆಯ್ತು ತಾನೇ. ಎಪ್ಪತ್ತು ಸಾವಿರ ರೂಪಾಯಿ ಇತ್ತು, ಇನ್ನು ಐದು ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗೊಂಡಿನಿ. ನೀನು ಐದು ಸಾವಿರ ರೂಪಾಯಿ ತಾನೆ ನಿನಗೆ ಐದು ಸಾವಿರ ರೂಪಾಯಿ ನೀವೇ ಎ ಟಿ ಎಮ್ ಕಾರ್ಡ್ನ ಕೊಡ್ತೀನಿ, ಮಡಿಕೊ ನೀನು, ಸರಿಯಾ? ಅದೇ ನಮಗೆ ಬುದ್ಧಿ ಇಲ್ಲ ನಮಗೆ ನಮಗೆ ಮೊದಲು ನಮ್ಮ ಎಕರೆ ತಗೊಂಡು ನಾವು ಹೊಡ್ಕೋಬೇಕು.
ಕೊಡೋದು ಏನದು? ನಾನು ಅವತ್ತೇ ಹೇಳ್ದೆ ಎಪ್ಪತ್ತು ಸಾವಿರ ಹಂಚ್ಕೊಬಿಟ್ರಲ್ಲ, ಮಡಿಕೊಳ್ರಲ್ಲ ನೀವು ಅಂತ. ಯಾಕೆ ಮಡಿಕಕ್ಕೆ ಹೋಗಿದೆ?
ಅಯ್ಯೋ ಅಜ್ಜಿ, ನನಗೇನು ಬೇಕಾಗಿತ್ತಿಲ್ಲ ದುಡ್ಡು. ನಾನು ಯಾಕೆ ನನಗೆ ಇವ್ನ ಅಕೌಂಟ್ಗಿಲ್ಲ ನಾನೇ ಹಾಕಿಸ್ತಿದ್ದೆ ಅವತ್ತೇ ನಾನು ಹಂಚ್ಕೊಬಿಡೋನು. ಯಾಕಾರು ಬೇಕಾಯ್ತದ ಇವ್ನಿಗೆ ಅಂದ್ಬಿಟ್ಟು ಅವ್ನ ಅಕೌಂಟ್ಗೆ ಹಾಕಿದ್ದು. ಇವ್ನು ಇಷ್ಟೆಲ್ಲ ಕಂಡೀಷನ್ ಮಾಡಿದ್ಮೇಲೆ ನನಗೂ ಗೊತ್ತು, ನನಗೂ ಗೊತ್ತು ಬಿಡಿ. ಕಲ್ಸ್ಕೊಟ್ಟಂಗಾಯ್ತು ಬುದ್ಧಿಯ. ಇವ್ನು ನೋಡಿ ನಾನೇ ಕಲ್ತ್ಕೋಬೇಕನ, ನನಗೆ ಬುದ್ಧಿಲ್ಲ ನನಗೆ. ನಮ್ಮದು ತಮ್ಮದು ಅನ್ಕೊಂಡು ನಾನು ಯಾರಾದ್ರು ಇದು ಮಾಡ್ಕೊಂಡು ಹೋಯ್ತೀನಲ್ಲ ಅದಕ್ಕೆ. ಓಹೋ ಏನಪ್ಪ ಏನು ಮಾಡಬಾರ್ದು ಮಾಡಿದ್ಯಾ ನೀನು? ಸರಿ ಕಂದ್ಬಿಡು. ಏನು ಹೊಸಿಯಾ ಏನು ತಂದು ಎಳಿತಾ ಕುಂತಿದ್ದು, ನಾನು ಕೂತ್ಕೊಂತಿದ್ದೇವನಿ, ಕೆಲಸ ಮಾಡ್ತಿಲ್ಲ ನಾನು. ಏನಂಗೆ ಮಾತಾಡಿಯ ನೀನು? ಸರಿ ಕಲ, ಏನೆಲ್ಲ ಮಾತಾಡಿ ಹಂಗೆ ನೀನು? ಆಯಿತು ಬಿಡ್ಲ, ತಪ್ಪಾಯ್ತು ಕಳ. ಆಯಿತು ಸುಮ್ಕಿರ್ಲ ಗೋವಿಂದ ಮಗ, ಗೋವಿಂದ ನೀನು ಸುಮ್ಕಿರೀಗ, ಮಾತು ಮಾತು ಬೆಳೆದ್ರೆ ಅದೇ ಒಂದು ದೊಡ್ಡದಾಯ್ತದೆ. ಆಗ್ಲಿ ಬಿಡ್ತಾತ, ಆಗ್ಲಿ ಬಿಡಿ. ಮತ್ತೆ ನೋಡಿ ಹಂಗೆ ಮಾತಾಡ್ತಾವನೆ ಅಂತ.
ಏನಾರ ಈಗ ಕೊಡ್ತಾನೆ ಸುಂಕಿಲ್ಲ. ಲ ಅರ್ಜೆಂಟಿ ಕತೆ ಯಾವಾರ ಬೇಡ. ಈಗ ನೀನು ತಗೊಂಡಿದ್ಯಲ್ಲ ಎಪ್ಪತ್ತು ಸಾವಿರ, ನೀನು ಸರಿ ಆಯ್ತಲ್ವಾ? ಇನ್ನು ಐದು ಸಾವಿರ ರೂಪಾಯಿನೂ ಎ ಟಿ ಎಮ್ನು ಹಂಗೆ ಕೊಟ್ಟುಡು, ಮುಗ್ದೋಯ್ತಲ್ಲ ಇನ್ನು. ಇನ್ನೇನು?
ಸರಿ ಬಿಡಜ್ಜಿ ಆಯಿತು. ಅದೇನು ಬಂಗ ನೋಡಕಪ್ಪ ಗೋವಿಂದ, ಹೋಗಿ ನೋಡಕು. ನೋಡು ಅಣ್ಣ ತಂದ್ರೆ ಹಿಂಗೆ ನಿಂತ್ಕೊಂಡು ಹೊಡೆದಾಡಿದ್ರೆ ಜನಗಳು ನೋಡಿ ಆಡ್ಕತಾರೆ. ಇವೆಲ್ಲ ಚಂದಿಲ್ಲ ಕಣಪ್ಪ. ಯಾಕೆ ಕರ್ಕೊಂಡೋರ್ತತ, ಯಾಕೆ ಕರ್ಕೊಂಡವ್ರು ಇರೋದು ಮಾತಾಡ್ತೇನೆ ನೀನು, ಇಲ್ದೋದೇನೋ ಮಾತಾಡ್ತಾ ನಾನು ಇರೋದು ಮಾತಾಡಕ್ಕೇನು ಇದೊಳ್ಳೆ ಸರಿ ಆಯ್ತಪ್ಪ.
ಆಯ್ತು ಓಲ, ಈಗ ಅದೇನು ಎಷ್ಟು ಅಂತ ಮಾತಾಡಿಯ ನೀನು? ಈಗ ಕೊಡ್ತೀನಿ ಅಂತ ಹೇಳಿ ನಿಲ್ವಾ ವೈದ?
ಕೊಡ್ತಾನೆ ಹೋಗು ನೀನು. ಏ ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ನಿಂತಿರ್ವೆ.
ಅನ್ಕೊನವ ಅವ್ನು ಮಾಡಿದ್ರೆ ದೊಡ್ಡ ಸುದ್ದಿ ಅದೇ ಕೆಲಸ. ನಾನು ಅವ್ನು ಕಂಡಾಗ ಅವ್ನು ದುಡ್ಡು ಎತ್ಕೊಬಿಟ್ಟಿದ್ರೆ ಅದು ನಿಮಗೆಲ್ಲ ದೊಡ್ಡದಾಗ್ಬಿಡೋದು ಕೆಲ ಜಾಸ್ತಿಯಾ. ಈಗ ಅವ್ನು ಮಾಡಿರೋದು ತಪ್ಪಾಗೋದೆ. ಸರಿ, ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಏನು ಮಾಡಾನೆ? ಇರೋದು ಹೇಳ್ತಾನೆ, ಇಲ್ದೋದು ಹೇಳ್ತಾನೆ, ಅದೇ ಕುಡ್ಕೊಂಡಿಯ ನೀನು? ಇಲ್ಲ ಹೋಗಿ ಸುಮ್ಮನೆ ಉರ್ಕೋತೀನಿ ಕತ್ ಉರ್ಕೋತೀನಿ. ಓಲಾ ಹೇಳ್ಕೊಟ್ಟಿದ್ದೆಲ್ಲ ಕಲ್ತ್ಕೊತೀನಿ, ಇನ್ಮೇಲೆ ಗೊತ್ತಾಗತ್ತೆ ನನಗೂ. ಹೋಗಲೇ, ಜಾಸ್ತಿ ಮಾತಾಡ್ಬೇಡ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ಕೊಂಡು ಜಾಸ್ತಿ ಮಾತ್ಗಿತಾಬೇಡ ನೀನು. ಆಯ್ತು ಬಿಡಪ್ಪ, ಆಯ್ತು ಬಿಡು. ತಿರ್ಗಾ ಮಾತಾಡ್ತಾನೆ ಮಾತಾಡ್ತಾನೆ, ಮಾಡ್ಬಾರ್ದು ಮಾಡ್ಬಿಟ್ಟು ಮಾಡ್ಬಾರ್ದು ಮಾಡ್ಬಿಟ್ಟು ನೀನು ದೊಡ್ಡ ಮನ್ಸ ದೊಡ್ಡದಾಗ ಮಾತಾಡ್ತಾನೆ, ನಾಚ್ಕಿಲ್ದಾನೆ. ಲವ್ ಸುಮ್ಮನೆ ನನಗೆ ಇತಿ ಮಿತಿಲ್ದಾನೆ ಮಾತಾಡ್ಬೇಡ ನೀನು. ಈಗ ಸುಮ್ಮನೆ ಹೋಗು ನೀನು, ಹೇಳ್ತಾನೆ. ಈಗ ಏನಿಲ್ಲ ನಿನಗೆ ಈಗ ತಂದು ಕೊಡ್ತೀನಿ ಹೋಗ ಮರೆಯ. ಏನ್ ನಿನ್ ದುಡ್ಡನ್ನು ತಿನ್ಕೋಯ್ತಿಲ್ಲ ಕತೆ, ನಾವು ಬೇಕಾದಷ್ಟು ಮಾಡಿವಿ ಕಣ. ಅಯ್ಯೋ ಅಯ್ಯೋ, ಎಷ್ಟು ಮಾಡ್ಸಾಕಾಗಿದ್ದಿಲ್ಲ, ಎಲ್ಲ ಮಾಡ್ಸಾಕಾಗಿದ್ದಿ ಅಲಕಲ್ಲೋ. ಅಲ್ಲ, ಇವು ಮನೆಗೆ ಒಂದು ರೂಪಾಯಿನ ಸಾಮಾನು ತತ್ತಿಲ್ಲ ನೀನು, ಎರಡು ತಿಂಗಳಿಂದ ಒಂದು ರೂಪಾಯಿ ಸಾಮಾನು ತಂದಿದ್ದಿಲ್ಲ. ಹನ್ನೆರಡು ಇಪ್ಪತ್ತು ನಾನು ಯಾಕೆ ತಂದ್ಕೊಂಡು ಹೋಯ್ತಿದ್ದಾನು? ಅಯ್ಯೋ ಬಿಡು, ನಮ್ಮ ಅಣ್ಣನ ಅಕ್ಕ ಸಂಪಾದನೆ ಮಾಡ್ಕೊಳ್ಳಿ, ನಮ್ದು ಏನು ಅಂತ ನಾನು ಅಷ್ಟು ಆಸೆ ಮಾಡ್ಕೊ ಬಂದ್ರೆ ನನಗೆ ಬುದ್ಧಿ ಕಲಿಸ್ತೀರಲ್ಲ ನೀವು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಒಸಿಯಲ್ಲ ಕಣಪ್ಪ, ಒಸಿಯಲ್ಲ ನೀವು ಸಪೋರ್ಟ್ ಮಾಡ್ತಿರೋದು ನನಗೆ. ಏನು ಸಾಕು ಸಾಕು ಸುಮ್ ಕೂತ್ಕೊಳ್ಳಲ್ಲ. ಸರಿ ಬಿಡ್ಲ, ಆಯ್ತು ಬಿಡ್ಲ, ನಾವು ಏನು ಸಪೋರ್ಟ್ನೇ ಮಾಡಿಲ್ಲಕಲ್ಲ. ಸರಿಯಾ? ಓಲಾ ತಂದ್ಕೊಟ್ಟನ ಅಜ್ಜಿ, ನಿನ್ನ ಜವಾಬ್ದಾರಿ ನೀವಿಬ್ರು ಸಾಕ್ಸಿದ್ದೀರಿ. ಈಗ ಹೋಗಿ ಎ ಟಿ ಎಮ್ ದುಡ್ಡು ತಂದು ಕೊಡ್ತೀನಿ ನಿನ್ನ ಕೈಲಿ. ಎ ಟಿ ಎಮ್ ಇವ್ನು ಎ ಟಿ ಎಮ್ ನಂಗೆ ಬೇಡ, ಅದನ್ನೂ ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಕೊಟ್ಟುಡಾಜಿ.
ಒಳಗೆ ಹೋಯ್ತು ಅದೇನು ಅದೇ ನಿನ್ ಬಗ ನೋಡಲ್ಲ, ಅದನ್ನೇ ಕಿತಾಪತಿ ಹಂಗೆ ಹುಡಿಕ ಹುಡಿಕ ಕುತ್ಕೋಬೇಡ.
ಅಯ್ಯೋ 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 ಅಯ್ಯೋ, ನಾನು ಕಿತಾಪತಿ ಮಾಡ್ತೀನಿ, ನೀನು ಸರಿ.
ಅಯ್ಯಪ್ಪ, ಇವನ್ ಕುಟೆ ಮಾತಾಡೋಳು ಹುಚ್ಚು ಬಂದ್ಬಿಡ್ತದೆ, ಹುಚ್ಚು ಅಷ್ಟೇ.
ಎಲ್ಲವ ಅವ್ನ ಕಡೆಗೆ ಹೇಳಿ.
ಇವನ್ ಬಾಲಿಟಕ್ಕೆ ಇವನ್ ಬತ್ತು ಕೇಳುಲ್ಲ ನೀನು ಅಂತವನೇ ಕಲ. ನಾಯಿ ಮೇಲೆ ಅದೇ ಹೇಳಕ್ಕಿವ, ನಾಯಿ ಮಣ್ಣ ಆಟ ಕುಡ್ದಂಗೆ. ಆ ನೀನು ಯಾಕೆ ಇದು ಮಾಡ್ದೆ ನೀನು? ಕೊಚ್ಚೆ ಮೇಲೆ ಕಲ್ಲಾಕೊಂಡು ನಮ್ಮ ಕೆಲ್ವಾರದು ಗೊತ್ತ ಅವ್ನ ಬುದ್ಧಿ, ಕಾಸು ಕಾಕ ತಿಂತಾನೆ ಅಂತ. ಅದೇ ಹಾಕ್ಬೇಕು ನಿನಗೆ ಮಡಿಕೊಳ್ಳಿ, ನಿನ್ ದುಡ್ಡು ನೀನು ಮಡಿಕೊಂಡು ಅವ್ನ ದುಡ್ಡು ಅವ್ನು ಕೊಟ್ಟಿದ್ರಾಯ್ತಿಲ್ವಾ?
ಅದೇ ನನಗೆ ಬುದ್ಧಿ ಇಲ್ವಲ್ಲ, ಇನ್ನೇನು ಬಿಡು, ಇನ್ನೇನು ಬುದ್ಧಿ ಕಲ್ಸ್ತಾವ್ರಲ್ಲ, ಇನ್ನೇನು ಕಲ್ತಾಯ್ತಲ್ಲ. ಸುಮ್ಕಿರಪ್ಪ, ಅವ್ನು ಬುದ್ಧಿ ಇಲ್ಲ, ಸುಮ್ಕಿರು, ಏನೇನೋ ಮಾತಾಡ್ತಾರೆ. ಅಲ್ಲಕಂತ ನಾನು ಹೇಳೋದು ಹನ್ನೆರಡು ಇಪ್ಪತ್ತು ನಾನು ಅಷ್ಟೊಂದು ಮಾಡ್ಕೊಂಡು ಹೋದ್ರು ಇವನು ಈ ಥರ ಸಣ್ಣದಾಗಿ ಲೆಕ್ಕಾಗ್ತಾನಲ್ಲ. ಅವತ್ತು ಒಂದು ಜೀವ ಉಳ್ಸೋದು ಮುಖ್ಯ ಆಗಿತ್ತು, ಇವ್ನು ದುಡ್ಡು ಮುಖ್ಯ ಆಗಿತ್ತು. ಇವ್ನು ಕೇಳ್ಕೊಂಡು ಫೋನ್ ಮಾಡಿದ್ರೆ ಹಂಗೂ ಎತ್ನಿಲ್ಲ ಅವನು. ಏನು ಬಿಸಿ ಇದ್ನೇನೋ ಎತ್ನಿಲ್ಲ, ಎತ್ಬಿಟ್ಟು ಕೇ ಮಾತಾಡ್ಬಿಟ್ಟು ಕೊಡು ಹೇಳದ, ಹಿಂಗೆ ಈ ಥರ ಈ ಥರ ಹಿಂಸೆ ಆಗ್ಬಿಟ್ಟದಕ್ಕಲ್ಲ ಎತ್ಕೊತೀನಿ ಅಂತ ಹೇಳದ ಅಂತ ನಾನು ಹೇಳಕ್ಕೆ ಫೋನು ಮಾಡಿದೆ. ಫೋನ್ ಮಾಡಿದ್ರೆ ಎತ್ನಿಲ್ಲ ಇವನು. ಇನ್ನು ತಿರ್ಗಾ ಆತಿಂದ ಮಾಡನೂ ಇಲ್ಲ. ಬಿಡು, ಹೇಳಕ್ಕಾಯ್ತದೆ ಅಂದ್ಬಿಟ್ಟು ನಾನು ಸುಮ್ಮನೆ ಅದಕ್ಕಂತ. ಈಗ ಇಂತಿಂತೆ ಮಾತ್ಕೊಂಡು ಮಾತಾಡೋದ್ನಲ್ಲ ಇವನು. ಅಲ್ಲ, ತಿರ್ಗಾ ಮಾತಾಡ್ತಾ ಸರಿಯಾಗಿ ಹೇಳ್ಬಿಡೋನು. ಈಗ ಮಗಳಿಗೆ ಪೀಚ್ ಕಟ್ ನಾನು ಓದಿಸ್ತೇನಿಲ್ಲ, ಇವ್ನು ಕೊಟ್ಟಿದ್ನ, ಇವ್ನು ಮಾತ್ರ ದೊಡ್ಡ ಇವನು, ಇವ್ನು ದುಡ್ಡು ಬೆಲೆ ಇದೆ, ನಮ್ಗೆ ಬೆಲೆ ಇಲ್ವತ್ತ. ಅಯ್ಯೋ ಮಗ ಹೋಗು, ಅವ್ನು ಕಟ್ಕೊಂಡು ಆಡಿವಂತೆ, ಅವನ್ಗಾರೆ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಪ್ಪ. ಹೋಗೋಗು, ಅದನ್ನೆಲ್ಲ ಕಟ್ಕೊಂಡು ಆಡಿವೆ.
ಕಟ್ಬಿಡಕಲ್ಲ, ಕಟ್ಬಿಡ, ಪಿಜ್ಜಾ ಕಟ್ಕೊಳ್ಳಾಕು ಕಣ್ಣ ಉಡ್ಸಿರೋನ್ ಕಟ್ಕೊಳಕ್ಕೆ. ಅದೇ ದರ್ಬುಕೆಲ್ ಕಾಲ ಇರೋದು ಕರ್ಕೊಂಡೋಗಿ ಆರು ತಿಂಗಳು ವರ್ಷ ಎರಡು ತಿಂಗಳು ಎರಡು ವರ್ಷ ಆಗ್ತೋ ಬೆಣ್ಣೋಗಿ ಆ ತಾವಿಂದ ನಿಲ್ಸ್ಕೊಂಡು ಹನ್ನೆರಡು ಇಪ್ಪತ್ತನೇ ಮಾಡ್ಕೊ ಹೋಯ್ತಾವನಲ್ಲ, ಇವ್ನಿಗೆ ಒಂದ್ಸತ್ವ ಇವನ್ಗೆ ಅದೇ ಯಾವ ಬುದ್ಧಿ ಕಲ್ತಿದ್ದ ನೀನು?
ಆಡ್ತೀನಿ ಇನ್ಮೇಲೆ ನೋಡ್ಕೋ, ನಾವೇನೋ ನಮ್ಮ ಮಕ್ಳಂಗೆ ಅಂತ ನಾವು ಹಂಗೆ ಮಾಡೋದು ಕನ್ನ ಕನ ಕನಜಿ ಪಾಪ, ಮಕ್ಳೇನು ಮಾಡವು ಅಂತ ಇವ್ನ ಮಕ್ಕ ನೋಡೋದಾದ್ರೆ ಯಾರು ಮಾಡ್ತಿದ್ರು? ಅಲ್ಲ, ಏನು ಬುದ್ಧಿ ಇರೋದು ಇವನ್ಗೆ? ಬುದ್ಧಿ ಇದ್ರಂಗೆ ಆಡ್ತಾನ, ದಡ್ಡ ದಡ್ಡಂಗೆ ಆಡ್ತಾನೆ. ಹೋಗಪ್ಪ ತಗೆ, ಎಂತ ದಡ್ಡ ಸುಮ್ ಕೂತ್ಕೊತ ನಮಗೆ ಕಲ್ಸ್ಬಿಡ್ತಾನೆ ಅಷ್ಟೇ ಅವನು. ಅವನು ಸರಿಯಾಗಿ ಅವನೇ, ನಾನೇ ಸರಿಲ್ಲ.
ನೋಡ್ಲ ಮದೇವ, ಹೇಳ್ತೀನಿ ಕೇಳು. ದಿನಸಿ ಸಾಮಾನು ಏನಿತ್ತದು ಅದನ್ನ ಅವ್ನು ತಂದಾಕ್ಲಿ. ಎರಡು ಸಾವಿರದ ಮೂರು ಸಾವಿರದ ನಾಲ್ಕು ಸಾವಿರದ. ನೀನು ಹಣ್ಣು ತರಕಾರಿ ಮಾಂಸ ಮಡ್ಡಿ ನೀನು ತಕಪ್ಪ, ನಿಂದೆ ಜಾಸ್ತಿ ಖರ್ಚಾರು ಸಿಕ್ಕಿಲ್ಲ ಸರಿಯಾ?
ಏನಾರು ಒಂದು ಬಾರ ವರ್ಷದಾಗ್ಲೇ ಗೊತ್ತಾಗೋದು ಕತೆ. ದುಡ್ಡು ದುಡ್ಡು ಅಂದ್ರೆ ಹಂಗೆ ಕೂತ್ಕೊಂಡದ ಖರ್ಚಾಗ್ದಾನೆ. ಅವ್ನ ಕಾಸು ಖರ್ಚಾದಾಗ ಗೊತ್ತಾಯ್ತದೆ ಹೆಂಗೆ ಅಂತ. ಅವನು ಹೆಂಗೋ ನಮ್ಮ ಅಣ್ಣನ ಕೈಲಿ ಆಯ್ಕಿಲ್ಲ ಪಾಪ, ಒಂಚೂರು ಮೇಕೆ ಎತ್ಕೊಳ್ಳೋದಂತ ನೀನು ನೋಡ್ತೀಯೇ, ಅದು ಉಳಿಸ್ಕೊಳ್ಳಂತ ಬುದ್ಧಿ ಅವನಿಗೂ ಇರ್ಬೇಕಲ್ಲಪ್ಪ.
ಏನಾರು ಮಾಡ್ಕೊಳ್ಳಿ ಹೋಗಜ್ಜಿ, ನನಗೇನು, ನನಗೆ ಯಾಕೆ ತಲೆಗೆಡ್ಸ್ಕೊಳ್ಳೋಣ ನಾನು? ನಾನೇನು ಅಯ್ಯೋ ಓಲಿ ಸಣ್ಣ ಪುಟ್ಟದೆಲ್ಲ ನಾನು ಅವ್ನ ಕೈಲೇ ತರ್ಸ್ಕೊಳ್ಳೋದು ಬೇಡ, ಅವ್ನು ಬರೋ ಕಾಸು ಅವ್ನು ಮಡಿಕೊಂಡು ಹುಸಿ ಇಂಪ್ರೂವ್ ಆಗಲಿ ಅಂತ ನಾನು ಅಷ್ಟು ಆಸೆ ಮಾಡಿದ್ರು ಯಾವ ಥರ ತಿರುಗ್ತಾನೆ ನೋಡು. ಏನೋ ದುಡ್ಡಿಗೆ ಜಗಳಕ್ಕೆ ಬಂದವನಲ್ಲ, ಐದು ಸಾವಿರ ರೂಪಾಯಿಗೆ ಸರಿ ಎಪ್ಪತ್ತೈದು ಸಾವಿರ ರೂಪಾಯಿ ಎತ್ಕೊಂಡೆ ಅಲ್ವಾ ಹೇಳೋನು ಇಲ್ಲ ಎತ್ಕೊಂಡಿದ್ದಿಲ್ಲ ಬಿಡ್ಲ, ಇನ್ನು ಐದು ಸಾವಿರ ರೂಪಾಯಿ ಕೊಟ್ಟರು ಕೊಡು ಕೊಡ್ದಾರಿರು, ಇನ್ನು ತಗೊಬೇಡ ನೀನು ಅದು ನನ್ನ ದುಡ್ಡು ಅಂತ ಒಳ್ಳೆ ಮಾತಲ್ಲಿ ಹೇಳೋಣ. ಜಗಳಕ್ಕೆ ಬೀಳ್ತಾವನೆ ಜಗಳಕ್ಕೆ ಅವ್ನ ದುಡ್ಡು ತಿನ್ಕೊ ಹೋಯ್ತೀನಿ ನಾನು. ನಾನು ಆ ದುಡ್ಡು ನಾನು ಇಸ್ಕೊತಿದ್ದಿಲ್ಲ, ನಾನು ನನಗೆ ಬೇಡವೇ ಬೇಡ ಅನ್ಕೊಂಡು ಸುಮ್ಮನಿದ್ದೆ ಪಾಪ ಅವನೇ ಮಡಿಕೊಳ್ಳಿ ಅಂದ್ಬಿಟ್ಟು. ಇಲ್ಲಾಂದ್ರೆ ಅವತ್ತೇ ಇಸ್ಕೊಳ್ಳೋಣಪ್ಪ ನೀನು ಕೊಟ್ಟಾಗಲೇ, ಯಾವ್ದಕ್ಕೆ ಅವ್ನ ಅಕೌಂಟ್ಗೆ ಹಾಕ್ಸ್ತಿದ್ದೆ ನಾನು? ಅಷ್ಟು ಅರ್ಥ ಮಾಡ್ಕೊಳಕ್ಕಿಲ್ವ ಇವನು?
ಆಡ ಹೋಲ ಮಗ, ಮಾಡ್ಲಿ ಹೋಗು, ಅವನುವೇ ಅವನು ತರ್ಲಿ ಸಾಮಾನ್ಯ, ನೀನು ಸಮ ತಕ ಬಾ, ಅವನು ಸಮ ತಕ ಬಾ. ಅದ್ಯಾಕೆ ಪಾಪ ಅವ್ನಿಗೆ ಯಾಕವ, ಅವ್ನ ಲೆಕ್ಕ ಕೇಳಕ್ ಮಾತ್ರ ಅವನು ಸಾಮಾನ್ ದಿನಸಿ ತರಕ್ ನೀನಾ ತರ್ಲಿ ಹೋಗ, ಅವನು ಒಂದು ವಹಿಸ್ಕೊಂಡು.
ಸುಮ್ಮನೆ ನಾವೇನೋ ನಾವೇನೋ ಅನ್ಕೋತೀವಿ ಇತ್ತು, ನಮ್ಮನ್ನ ಅರ್ಥ ಮಾಡ್ಕೊಳ್ಳೋರು ಇಲ್ವಲ್ಲ.
ಆಯ್ತು ಹೋಗು, ಅದನ್ನೇ ಬೇಜಾರು ಮಾಡ್ಕೊಬೇಡ ನೀನು, ಅದೇನು ನೋಡೋಗು ಹೋಗು, ಅವ್ನು ಮಾತಾಡ್ಕೊಂಡು ಒಂದು ದೊಡ್ಡ ಮನ್ಸಾಲಿ ಓಲ ತಲೆಗೆಡ್ಸ್ಕೊಬೇಡ ನೀನು. ದೇವ್ರು ಕೊಡ ಶಿವ ಬಡ್ಸ್ತಾನ ಕೊಡಕ್ಕಿಲ್ಲ ನಿನಗೆ, ಒಳ್ಳೇದನ್ನೇ ಮಾಡ್ತಾನೆ. ಅವ್ನು ದುರ್ಬುದ್ಧಿ ಕಲ್ತ್ಕೊಂಡು ಅವ್ನು ಹಾಳಾಯ್ತಾನೆ, ನೀನು ತಲೆಗೆಡ್ಸ್ಕೊಬೇಡ ಹೋಗು. ಎಲ್ಲ ನೀ ಎತ್ತಿರ್ಬೇಕು ಮನ್ಸನ್ಗೆ, ನನ್ನ ಮಗಳಿಗೆ ಪೀಚ್ ಕೊಟ್ಟು ಓದಿಸ್ತಾವನೆ, ಹಾಂ ಅವ್ನು ಚೆನ್ನಾಗಿರ್ಲಿ, ಅಯ್ಯೋ ಹೆಂಗೋ ಆದ್ರ ಆಯ್ತದೆ ಅಂದಾನೆ ಬಿಟ್ಟು ಈಗ ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ನೀನು ಓದಿಸ್ತಾ ಇಲ್ವಾ, ಅದ್ ಲೆಕ್ಕಕ್ಕಿಲ್ವಾ?
ಕಾಯ್ಬಿಟ್ಟು ಹೇಳ್ಬೇಕಜ್ಜಿ ಅದನ್ನ, ಅದು ಗೊತ್ತಿತ್ತಿಲ್ಲ ಇವನಿಗೆ. ಹೋಗು ಮಗ ತಗೆ, ಹೋಲಾ ಮಗ ಹೋಗು, ಅದನ್ನೇ ಕಟ್ಕೊಂಡು ಕುತ್ಕೊಂಡು ದೊಡ್ಡದು ಮಾಡ್ಕೋಬೇಡಿ ಹೋಗು. ಹಂಗಲ್ಲಕಂತ ನಂಗೆ ಎಷ್ಟು ಬೇಜಾರಾಕಿಲ್ಲ ನಾನು ಅಷ್ಟು ಮಾಡಿ ಇವನು ಇಷ್ಟೊಂದು ಸಣ್ಣದಾಗ್ಲಕ್ಕಾಗ್ತಾನಲ್ಲ.
ಅಯ್ಯೋ ಬಿಸಾಕು, ಅದು ಸುದ್ದಿ ಯಾಕೆ ಬಿಸಾಕ್ಲಾ?
ಇನ್ನೇನು ಅವ್ನು ಚೆನ್ನಾಗಿದ್ದದ ಚಿಕ್ಕಪ್ಪ?
ಹ್ಞೂ ಚೆನ್ನಾಗಿದೆ ಕಣ ಮಗ, ಚೆನ್ನಾಗ ಅವನೇ.
ಅಪ್ಪ ಹೆಂಗೋ ಹುಷಾರಾದ್ರಲ್ಲ ಬಿಡು ಸಾಕು.
ಏನಿಲ್ಲ ಹುಷಾರಾಗ ಅವನೇ ಮಗ.
ಲೋ ಹಂಗ್ತಾನೆಯ ಇದು ಕಂಪಿ ಹೋಗಿದ್ದ ಟೇಷನ್ಗೆ ನಿಮ್ಮ ಮಾವನ ಬಗ್ಗೆ ಏನಾರು ಗೊತ್ತಾಯ್ತಪ್ಪ? ಅದೇನೋ ಕಣೆ, ಏನು ಅವರು ನೋಡ್ತೇವೆ ಎಲ್ಲೂ ಸಿಗ್ತಾಯಿಲ್ಲ ಅಂತವ್ರಪ್ಪ. ನಾವು ಎಲ್ಲ ಟೇಷನ್ಗೂ ಇನ್ಫಾರ್ಮ್ ಮಾಡೀವಿ, ಎಲ್ಲಿಂದನೂ ಮಾಹಿತಿ ಬಂದಿಲ್ಲ, ನೋಡಲ್ಲ ಸುಮ್ಕಿರಿ ಅಂತ ಅಂತವ್ರೆ.
ಅಯ್ಯೋ ಕಾಣೆ ಕಣ್ ಮಗ, ನಿಜಕ್ಕೂ ಅದೇನೋ ಕಾಣೆ ಕಂತ ಹೋಗತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.